ವಿಜೇಂದ್ರ ಅವರು ರಾಜಕಾರಣದ ಕಣ್ ತೆಗಿಲಾರ್ದಕ್ಕೆ ಮುಂಚಿತನೇ ಯತ್ನಾಳ್ ಅವರು MP ಕೇಂದ್ರದೊಳಗೆ ಮಂತ್ರಿ ಆದಂಥ ಮಂತ್ರಿಯ ಕೆಲಸವನ್ನು ಮಾಡಿದಂಥವ್ರು. ಅವ್ರನ್ನ ಸಸ್ಪೆಂಡ್ ಮಾಡ್ತಾರಂದರೆ ಎಲ್ಲ ಒಂದು ಕಡೆ ಒಂದು ಸಮಾಜಕ್ಕೆ ಒಂದು ಕೆಟ್ಟ ಸಂದೇಶ ಕೊಟ್ಟಂಗೆ ಆಗುತ್ತಲ್ಲ. ಯತ್ನಾಳ್ ಅವರು ಟೀಕೆ ಮಾಡೋದು ಅವರು ಒಂದು BJP ಪಕ್ಷದಾಗ ಇದ್ದರು ಅನ್ನೋದಕ್ಕೆ ಅವರು ಟೀಕೆ ಮಾಡ್ತಾಯಿದ್ರು. ಆದರೆ ವೈಯಕ್ತಿಕವಾಗಿ ಕಾಂಗ್ರೆಸ್ಸನ್ನಾಗಲಿ ಮತ್ತೊಬ್ಬನಾಗಲಿ ಟೀಕೆ ಮಾಡಿದಂಥ ಉದಾಹರಣೆಗಳಿಲ್ಲ. ಬಟ್ ನಾನೇನು ಹೇಳೋದು ಅಂದರೆ, ಎಲ್ಲೋ ಒಂದು ಕಡೆ ಒಂದು ಸಮುದಾಯಕ್ಕೆ ಮತ್ತು ಯತ್ನಾಳ್ ಅವ್ರಿಗೆ BJP ಮೋಸ ಮಾಡ್ತಾ ಇದೆ ಅಂತ ನನ್ನ ಅನಿಸಿಕೆ. ಯಾಕಂದರೆ ಯತ್ನಾಳ್ ಅವರು ಭಾಳ ಹಿರಿಯ ನಾಯಕರು. ವಿಜೇಂದ್ರ ಅವರು ರಾಜಕಾರಣದ ಕಣ್ ತೆಗಿಲಾರ್ದಕ್ಕೆ ಮುಂಚಿತನೇ ಯತ್ನಾಳ್ ಅವರು MP ಕೇಂದ್ರದೊಳಗೆ ಮಂತ್ರಿ ಆದಂಥ ಮಂತ್ರಿಯ ಕೆಲಸವನ್ನು ಮಾಡಿದಂಥವ್ರು. ಅವ್ರನ್ನ ಸಸ್ಪೆಂಡ್ ಮಾಡ್ತಾರಂದರೆ ಎಲ್ಲ ಒಂದು ಕಡೆ ಒಂದು ಸಮಾಜಕ್ಕೆ ಒಂದು ಕೆಟ್ಟ ಸಂದೇಶ ಕೊಟ್ಟಂಗೆ ಆಗುತ್ತಲ್ಲ. ಇಲ್ಲಿ ದೊಡ್ಡ ಉತ್ತರ ಕರ್ನಾಟಕದ ದೊಡ್ಡ ಪ್ರಮಾಣದಾಗಿರುವಂಥ ಸಮುದಾಯ ಪಂಚಮಸಾಲಿ ಸಮುದಾಯ. ಇಲ್ಲಿವರೆಗೂ ಯಡಿಯೂರಪ್ಪರು ಇರ್ಬೋದು, ಯಡಿಯೂರಪ್ಪರ ಮಗ ಇರ್ಬೋದು, ಇಬ್ಬರು ಲಿಂಗಾಯತರ ಹೆಸರು ಹೇಳ್ಕೊಂಡ ರಾಜಕಾರಣ ಮಾಡ್ಕೊಂತ ಬಂದಂಥವ್ರು. ಇವತ್ತು ಲಿಂಗಾಯತರ ಪ್ರಮುಖವಾದಂಥ ನಾಯಕನ ಸಸ್ಪೆಂಡ್ ಮಾಡ್ತಾರಂದರೆ ಎಲ್ಲ ಒಂದು ಕಡೆ ಯತ್ನಾಳ್ ಅವರಿಗೆ ಭಾಳ ಅನ್ಯಾಯ ಆಗ್ತಾ ಇದೆ ಅಂತ ನನ್ನ ಅನಿಸಿಕೆ.